ನಿನ್ನೆಯಿಂದ BBMP ಅಲ್ಲ ದೀಪ, GBA greater Bengaluru authority.
ಹೌದು, ಗ್ರೇಟರ್ ಬೆಂಗಳೂರು. ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಜನ ಬೆಂಗಳೂರು ಫಸ್ಟ್ ಇರಬೇಕು ಅಂತ ಒಂದಷ್ಟು ಮಾತುಗಳು ಕೇಳಿಬಂತು.
ಹ್ಮ್.
ಆದರೆ ಈ ಹೆಸರನ್ನ ಬದಲಾಯಿಸಿದ್ರಿ, ಇನ್ನೊಂದು ಕಡೆ ಗ್ರೇಟರ್ ಅಂತ ಯಾಕೆ ಇಂಗ್ಲೀಷ್ನಲ್ಲಿ ಬಳಸಿದ್ದೀರಾ, ಕನ್ನಡದಲ್ಲಿ ಬಳಸಬೇಕು ಅನ್ನೋ ಆರೋಪಗಳು ಕೂಡ ಕೇಳಿಬಂತು.
ಹೌದು.
ಸದನದಲ್ಲಿ ಆ ಬಗ್ಗೆ ಚರ್ಚೆ ಕೂಡ ಆಯಿತು.
ಹ್ಮ್
ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನು ವಿರೋಧಿಸಿ ಪ್ರತಿಭಟನೆಗಳಾಗ್ತಾ ಇದೆ. ಕನ್ನಡ ಚಳುವಳಿ Vatal Nagaraj ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರದ್ದು ಯಾವ್ದಪ್ಪ ಪಕ್ಷ? ಕನ್ನಡ ಚಳುವಳಿ ವಾಟಾಳ್ ಪಕ್ಷದಿಂದ ಪ್ರತಿಭಟನೆ. GBA ಕೇಂದ್ರ ಕಚೇರಿಯ ಮುಂಭಾಗ ಪ್ರತಿಭಟನೆ. ಬೆಂಗಳೂರಿನ 5 ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದು ತಪ್ಪು. ಸರ್ಕಾರದ ಕ್ರಮ ಖಂಡಿಸಿ ವಾಟಾಳ್ ಪಕ್ಷದಿಂದ ಪ್ರತಿಭಟನೆ. ಪಕ್ಷದ ಕಾರ್ಯಕರ್ತರು, ಕನ್ನಡ ಪರ ಹೋರಾಟಗಾರರು ಭಾಗಿ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬೇಡವೇ ಬೇಡ, ಗ್ರೇಟರ್ ಬೆಂಗಳೂರು ಬೇಡ ಅನ್ನೋ ಘೋಷಣೆ ಕೂಗಿದ್ದಾರೆ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದು ಪೊಲೀಸ್ನವರು ಕರ್ಕೊಂಡು ಹೋಗಿದ್ದಾರೆ. ಈಗ ಯಾವಾಗಲೂ ಅಷ್ಟೇ ಏನಾಗ್ಬಿಡುತ್ತೆ ದೀಪ, ಪ್ರತಿಭಟನೆಗಳು ನಡೀತಾವೆ,
ಹ್ಮ್.
ಪ್ರತಿಭಟನೆಗಳು ಸಹಜ.
ಹೌದು
ಆದ್ರೆ ಪ್ರತಿಭಟನೆಗಳನ್ನ ಹತ್ತಿಕ್ಕುವಂತ ಕೆಲಸ ಆಗುತ್ತೆ. ಯಾವುದೇ ವಿಚಾರಕ್ಕೆ ಪ್ರತಿಭಟನೆ ಮಾಡಕ್ ಹೋದ್ರೆ ಅಲ್ಲಿ ಪೊಲೀಸ್ನವರು ವಶಕ್ಕೆ ತಗೊಂಡ್ಬಿಡ್ತಾರೆ, ಎತ್ಕೊಂಡು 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 ಹೋಗ್ತಾರೆ.
ಹೌದು ಹೌದು. ಹ್ಮ್ ಹ್ಮ್
Vatal Nagaraj
ಹ್ಮ್ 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 ಹ್ಮ್.
ಇದಾರಲ್ಲ,
ಹೌದು.
ಇವ್ರನ್ನ ನೀವು ಸ್ಟ್ರೈಟಾಗಿ ಕೂತ್ಕೊಳ್ಳಿ, ಓಕೆನಾ? ಇವರು Vatal Nagaraj ಇದಾರಲ್ಲ, ಇವ್ರನ್ನ ಇವರ ತಾಯಿ ಎತ್ತಾಡ್ಸೋರೋ ಇಲ್ವೋ ಗೊತ್ತಿಲ್ಲ,
ಹ್ಮ್ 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 ಹ್ಮ್. ಹೌದು.
ಆದ್ರೆ ಪೊಲೀಸ್ನವ್ರು ಮಾತ್ರ ಇವ್ರನ್ನ ತುಂಬಾ ಬಾರಿ ಎತ್ತಾಡಿಸ್ಬಿಟ್ಟಿದ್ದಾರೆ Vatal Nagaraj ಅವರನ್ನ.
ಹ್ಮ್ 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 ಹ್ಮ್.
ಯಾಕೆ ಹೇಳಿ? ಅಷ್ಟೊಂದು ಪ್ರತಿಭಟನೆ ಮಾಡಿದ್ದಾರೆ.
ಹೌದು.
ನಾನಿಲ್ಲಿ ಅಂದ್ರೆ ಆಸೆ ಅಂತಲ್ಲ, ಅಷ್ಟೊಂದು ಪ್ರತಿಭಟನೆಗಳು ಮತ್ತೆ ಅಷ್ಟೊಂದು ವಶಕ್ಕೆ ತಗೊಂಡಿರೋದು ಅವ್ರನ್ನ.
ಹ್ಮ್. ಹೌದೌದು.
ಇವತ್ತು ಕೂಡ ಅದೇ ಆಗಿದೆ.
ಹ್ಮ್.
ನಾನು ಹೇಳೋದು, ಪ್ರತಿಭಟನೆ ಮಾಡಿದಾಗ ಅದಕ್ಕೊಂದು ಬೆಲೆ ಇರಬೇಕು. ಹಿರಿಯರು Vatal Nagaraj ಅವರು ಈಗಲ್ಲ, ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗಿಂದನೂ ಕೂಡ ನೋಡ್ತಾ ಇರೋದು ಅವ್ರನ್ನ, ಪೊಲೀಸ್ನವ್ರು ಎತ್ತಾಡಿಸೋದವ್ರನ್ನ ಈಗ ನೋಡ್ತಿರೋದಲ್ಲ, ನಾವೇ ಮಕ್ಕಳಿದ್ದಾಗ ಅವ್ರನ್ನ ಎತ್ತಾಡಿಸ್ತಾ ಇದ್ವಿ.
ಹೌದು ಹೌದು ಹೌದು. ಹ್ಮ್, ಕರೆಕ್ಟ್.
ಈಗಲೂ ಕೂಡ ಆ ಎನರ್ಜಿ ಮತ್ತೆ ಆ ಶಕ್ತಿ ಆ ವ್ಯಕ್ತಿಗಿದೆ.
ಹ್ಮ್.
ಅವರು ಹೋರಾಟ ಮಾಡುವಾಗ ಅವ್ರನ್ನ ಎತ್ಕೊಂಡೋಗಿ ಎತ್ಕೊಂಡೋಗಿ ಬಸ್ಸಿಗೆ ತುಂಬ್ತಾರೆ ನೋಡಿ ಅಲ್ಲಿ ಅವ್ರ ಕದರ್, ಅವ್ರ ಸ್ಟೈಲು.
ಹೌದು
ಒಟ್ಟಾರೆ ಏನು ಗ್ರೇಟರ್ ಬೆಂಗಳೂರು ಬೇಡ ಅಂತೇಳಿ ಘೋಷಣೆ ಕೂಗಿದ್ದಾರೆ. ಯಾಕಂತಂದ್ರೆ ಅದಕ್ಕೆ ಇಂಗ್ಲೀಷ್ ಗ್ರೇಟರ್ನಲ್ಲಿ ಇಂಗ್ಲೀಷ್ ಅಂತ ಇಟ್ಬಿಟ್ಟಿದ್ದಾರೆ ಒಂದು.
ಹೌದು. ಹಾಂ ಹಾಂ.
ಆಮೇಲೆ ರೋಡ್ ತುಂಬಾ ಗುಂಡಿ, ಏನೂ ಅಭಿವೃದ್ಧಿ ಇಲ್ಲ, ಅದ್ರ ಹೆಸರು ಮಾತ್ರ ಗ್ರೇಟ್ ಅಂತ.
ಹೌದು.
BBMP ತೆಗೆದು ಗ್ರೇಟರ್ ಅಂತ ಇಟ್ಬಿಟ್ರು. ಯಾವ ಇದಕ್ಕೆ, ಯಾವ ಪುರುಷಾರ್ಥಕ್ಕೆ ಅಂತೇಳಿ. ಈ ಕುರಿತು ನಮ್ಮ ರಿಪೋರ್ಟರ್ ಜಾಯಲ್ ವಾಟಾಳ್ ನಾಗರಾಜರನ್ನ ಮಾತನಾಡಿಸಿದ್ದಾರೆ. ಬನ್ನಿ, ಏನ್ ಮಾತಾಡಿದಾರೆ ನೋಡೋಣ.
ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನು ಆಡಳಿತಕ್ಕೆ ಬಂದಿರುವಂಥದ್ದು. ಆ ನಿಟ್ಟಿನಲ್ಲಿ BBMP ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇನ್ನು ಮುಂದೆ ನೆನಪು ಮಾತ್ರ, ಅದರ ಯುಗಾಂತ್ಯವಾಗಿದೆ. ಆ ನಿಟ್ಟಿನಲ್ಲಿ ಈ ವಿಚಾರವಾಗಿ ನನ್ನ ಜೊತೆ ಮಾತನಾಡೋಕ್ಕಾಗಿ ಏನು Vatal Nagaraj ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನು ಕನ್ನಡ ಪರ ಹೋರಾಟಗಾರರು ಹಾಗೇನೆ ವಾಟಾಳ್ ಪಕ್ಷದ ಸ್ಥಾಪಕರು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ. ಈಗಾಗಲೇ ಏನು BBMPಯ ಯುಗಾಂತ್ಯವಾಗಿದೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಇವತ್ತೇನು ತಾವು ಪ್ರತಿಭಟನೆ ಕೂಡ ಮಾಡಿದ್ರಿ ಈ ವಿಚಾರವಾಗಿ, ಏನ್ ಹೇಳ್ತೀರಿ?
ಗ್ರೇಟರ್ ಬೆಂಗಳೂರಿನಿಂದ ಬೆಂಗಳೂರಿಗೆ ಅನಾಹುತವಾಗುತ್ತೆ, ಬೆಂಗಳೂರಿಗೆ ಒಳ್ಳೆಯದಾಗೋದಿಲ್ಲ. ಭಾಳ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಬೆಂಗಳೂರು ಬಹಳ ಕಾಲದಿಂದ ಇಲ್ಲಿ ಪುರಸಭೆ ಇದ್ದಾಗಲೂ ಎರಡು ಪುರಸಭೆ ಮಾಡಬೇಕು ಅಂತೇಳಿ ಹಿಂದೆಲ್ಲ ನಡೆದಿದೆ. ಇಂಗ್ಲೀಷ್ನವರ ಆಡಳಿತದಲ್ಲಿದ್ದಾಗಲೂ ನಡೆದಿದೆ. ಆದರೆ ಯಾರು ಅದನ್ನು ಒಪ್ಪದೆ ಒಂದೇ ಒಂದು ಆಡಳಿತ ಇರಬೇಕು ಬೆಂಗಳೂರಿಗೆ ಅಂತ ಮೊದಲಿಂದ ಬಂದಿದ್ದಾರೆ. ಈಗ ನಗರಸಭೆ ಇತ್ತು, ನಗರ ಮಹಾಪಾಲಿಕೆ ಆಯಿತು, ಅದಾದ ಮೇಲೆ ಈಗ ಗ್ರೇಟರ್ ಬೆಂಗಳೂರು ಮಾಡೋಕ್ಕೆ ಹೊರಟಿದ್ದಾರೆ. ನನಗನ್ನಿಸ್ತದೆ ಈ 5 ಭಾಗ ಮಾಡಿ ಬೆಂಗಳೂರನ್ನು ಒಡೆದದ್ದೇ, ಚಿಂದಿ ಮಾಡದ್ದೇ ಅಪರಾಧ. ಇದು ಮೊದಲನೆಯದಾಗಿ ಕೆಂಪೇಗೌಡರಿಗೆ ಅಗೌರವ ಮತ್ತು 5 ಭಾಗ ಮಾಡಿರ್ತಕ್ಕಂಥದ್ದು 5 ಜನ ಮೇಯರು. ಬೆಂಗಳೂರು ನಗರಕ್ಕೆ ಯಾವುದೇ ನಗರ ಇರಲಿ, ಒಬ್ಬ ಮೇಯರ್ ಅಂದರೆ ಅದಕ್ಕೆ ಗೌರವ, ಗಾಂಭೀರ್ಯ, ಘನತೆ. ಈಗ 5 ಜನ ಮೇಯರ್ ಅಂತೇಳಿ 5 ಭಾಗ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ತಮಿಳರು, ತೆಲುಗರು, ಮಲಯಾಳಿಗಳು, ಗುಜರಾತಿಗಳು, ಮಾರ್ವಾಡಿಗಳು ಸಿಕ್ಕಾಪಟ್ಟೆ ಇದ್ದಾರೆ. ಏನಾದರೂ 5 ಭಾಗದಲ್ಲಿ ಮಾರ್ವಾಡಿಗಳಿಗೆ, ತಮಿಳರಿಗೆ, ತೆಲುಗರಿಗೆ, ಮಲಯಾಳಿಗಳಿಗೆ ಈ ಥರ ಮೇಯರ್ಶಿಪ್ ಕೊಟ್ಟೋಗ್ಬಿಟ್ರೆ ಮೇಯರು, ಆವಾಗ ಅದಕ್ಕಿಂತ ಗೌರವ ಮತ್ತೊಂದಿಲ್ಲ. ಇದು ಗ್ರೇಟರ್ ಬೆಂಗಳೂರನ್ನಕ್ಕಿಂತ ಹೆಚ್ಚಾಗಿ ಇದನ್ನು ದರೋಡೆ ಬೆಂಗಳೂರು ಅಂತ ದರೋಡೆ ಮಾಡೋದಕ್ಕೆ ನಡೆದಿರ್ತಕ್ಕಂಥ ತಂತ್ರಗಾರಿಕೆ. ಖಂಡಿತವಾಗಿ ಇದು ಅಕ್ಷಮ್ಯ ಅಪರಾಧ. ಇದು ನಾಗರಿಕರಿಗೆ, ಬೆಂಗಳೂರಿನ ಮತದಾರರಿಗೆ ಮಾಡಿದಂಥ ಅಪಮಾನ. ಮುಂದೆ ನಡೆಯುವ ಮೊದಲನೇ ಸಭೆಯಲ್ಲಿ ಬೆಂಗಳೂರಿನ ಶಾಸಕರಾಗಲಿ, ಬೆಂಗಳೂರಿನ ಯಾರೇ ನಾಮನಿರ್ದೇಶನ ಮಾಡುವ ಯಾರು ಸಭೆಗೆ ಹೋಗಬಾರ್ದು.
ಬೆಂಗಳೂರಿನ ಬಗ್ಗೆ ಅಭಿಮಾನ ಇಲ್ಲ, ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ, ಕೆಂಪೇಗೌಡರ ಬಗ್ಗೆ ಅಭಿಮಾನ ಇಲ್ಲ, ಯಾವುದೇ ಚಿಂತನೆ ಇಲ್ಲ, ಅವ್ರ ಹತ್ರ ಒಂದು ಹೆಸರಿಲ್ಲ. ಅವರು ಪ್ರಚಾರ ಮಾಡ್ತಾರೆ, ಯಾರಾದರೂ ಹೆಸರನ್ನು ಕೊಡಿ ಅಂತೇಳಿ. ಅಷ್ಟರ ಮಟ್ಟಿಗೆ ಅವರ ನೈಪುಣ್ಯತೆ. ಒಬ್ಬ ಕಮಿಷನರು, ಒಬ್ಬ ಆಡಳಿತಾಧಿಕಾರಿ, ಉಪಮುಖ್ಯಮಂತ್ರಿ, ಇವರೆಲ್ಲರೂ ಇದ್ದಾರೆ. ಒಂದು ಹೆಸರು ಇವ್ರಿಗೆ ಗೊತ್ತಾಯಿಲ್ಲ ಅಂದರೆ ಇದಕ್ಕಿಂತ ನಾಚಿಕೆಗೇಡು ಮತ್ತೊಂದು ಇಲ್ಲ. ಬೆಂಗಳೂರು ನಾಗರಿಕರಿಗೆ ಬಹಳ ಕಣ್ಣೀರಿನ ಕಥೆಯಾಗುತ್ತೆ. ಕೇಳೋರಿಲ್ಲ, ರಸ್ತೆ ಕೇಳೋರಿಲ್ಲ, ಗುಂಡಿ ಮುಚ್ಚೋರಿಲ್ಲ, ಕಸ ಹಾಕೋರಿಲ್ಲ. ಒಂದರಲ್ಲೇ ಮಾಡುವ ಆಡಳಿತ ಎಷ್ಟು ಬಿಗಿಯಾಗಿರುತ್ತೆ ಅಂತಂದರೆ, ಈ 5 ಭಾಗ ಮಾಡೋದ್ರಿಂದ ಆಡಳಿತ ನಾಶ ಆಗುತ್ತೆ, ಆಡಳಿತ ನಡೆಯೋದಿಲ್ಲ. ಸಭೆ ಬಹಿಷ್ಕರಿಸಬೇಕು, ಗ್ರೇಟರ್ ಬೆಂಗಳೂರು ಬೇಡ ಅಂತೇಳಿ ಸಭೆಯನ್ನು ಬಹಿಷ್ಕರಿಸಿದ್ರೆ ಆಗ ಅದಕ್ಕೆ ಶಕ್ತಿ ಬರುತ್ತೆ. ವಿರೋಧ ಪಕ್ಷದವರು ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ಇದಕ್ಕೆ ಭಾಗಿಯಾಗ್ತಾರೆ.
ಅಲ್ಲ ಸರ್, ನಾನು ಸಾಕಷ್ಟು ಜನರನ್ನು ಮಾತಾಡಿಸ್ದೆ ಈ ವಿಚಾರವಾಗಿ. ಒಂದಷ್ಟು ಜನರ ಅಂದ್ರೆ ಏನು ಸಹಮತ ಇಲ್ಲ, ಅಂದ್ರೆ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಒಂದಷ್ಟು ಜನ ಬೆಂಗಳೂರಿನ ನಿವಾಸಿಗಳು. ಅದರಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಈ ಹೆಸರು, ಅಂದ್ರೆ ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಅಂತ ಮಾಡಿದರೆ ಈ ಹೆಸರಿನ ವಿಚಾರಕ್ಕೆ ಬಿಟ್ಟಾಕಿ, ಬಟ್ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ಕೆಲಸಗಳೇ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ಬೆಂಗಳೂರಲ್ಲಿ ಆಗ್ಬೇಕಾದಂತ ಕೆಲಸಗಳು ಸಾಕಷ್ಟು ಬಾಕಿ ಇದೆ ಅನ್ನುವಂತ ಏನು ಒಂದಷ್ಟು ಏನು ಅವರ ಕೂಗನ್ನ ಅವರು, ಅವರ ಧ್ವನಿಯನ್ನು ಅವ್ರು ಎತ್ತುತ್ತಾ ಇದ್ದಾರೆ.
ಜನ ಬೆಂಗಳೂರಿನ ನಾಗರಿಕರಿಗೆ ತೊಂದರೆಯಾಗಿದೆ, ನೋವಾಗಿದೆ, ಇವರ ಆಡಳಿತ ನರಕ ಆಗಿದೆ. ರಸ್ತೆಯಲ್ಲಿ ತಿರುಗಾಡೋಕ್ಕಾಗೋದಿಲ್ಲ, ಗುಂಡಿ ಇವ್ರ ಕೈಲಿ ಮುಚ್ಚಕ್ಕಾಗಿಲ್ಲ.
ಅಭಿವೃದ್ಧಿ ಕೆಲಸಕ್ಕೆ ಯಾವ ರೀತಿ ಆಗ್ರಹವನ್ನ ಮಾಡ್ತೀರಾ ಬೆಂಗಳೂರಲ್ಲಿ ಆಗ್ಬೇಕಾದಂತ ಅಭಿವೃದ್ಧಿ ಕೆಲಸದ ವಿಚಾರಕ್ಕೆ?
ಇಲ್ಲಲ್ಲ, ಮೊದಲು ಇವರು ಬೆಂಗಳೂರನ್ನ ಭಾಗ ಮಾಡಿ ಚಿಂದಿ ಚಿಂದಿ ಮಾಡೋ ಬದಲು ಮೊದಲು ಬೆಂಗಳೂರಿಗೆ ಒಳ್ಳೆ ಆಡಳಿತ ಕೊಡಬೇಕು. ಬೆಂಗಳೂರು ಜನಕ್ಕೆ ಒಳ್ಳೆ ಚಿಂತನೆ ಮಾಡಿ ಬೆಂಗಳೂರನ್ನ ಉಳಿಸ್ಬೇಕು. ಅದನ್ನು ಬಿಟ್ಟು ಗ್ರೇಟರ್ ಬೆಂಗಳೂರು ಮಾಡೋದ್ಬಿಟ್ರೆ ಗುಂಡಿ ಮುಚ್ಚಕ್ಕಾಗಲ್ಲ.
ಓಕೆ,
ಗ್ರೇಟರ್ ಬೆಂಗಳೂರು ಮಾಡಿದ್ರೆ ರಸ್ತೆ ಕಾಲುವೆ ಮುಚ್ಚಕ್ಕಾಗಲ್ಲ.
ಒಟ್ಟಾರೆಯಾಗಿ ಗ್ರೇಟರ್ ಬೆಂಗಳೂರಿಂದ ಅಭಿವೃದ್ಧಿ ಆಗಲ್ಲ ಅಂತೀರಿ.
ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಓಕೆ,
ಸರಿ ಇಲ್ಲ, ಇದು ಅತ್ಯಂತ ಅಗೌರವ.
ಎಸ್.
ಅದರ ಬದಲು ಗಂಭೀರವಾಗಿ ಇಡೀ ಬೆಂಗಳೂರಿಗೆ ಒಂದೇ ಚುನಾವಣೆ ಮಾಡೋದು ಅದಕ್ಕೆ ಒಳ್ಳೆಯದು.
ಈ ವಿಚಾರವಾಗಿ ಹಾಗಿದ್ರೆ ನಾವು Vatal Nagaraj ಅವ್ರ ಮುಂದಿನ ನಡೆ ಏನು ಅಂತ
ಇದು ಇನ್ನೂ ನಿರಂತರ ಹೋರಾಟ ಮಾಡ್ತೀವಿ ನಾವು.
ಹೋರಾಟ?
ಯಾರು ಕೇಳಲಿ ಕೇಳದೇಲಿ ಹೋರಾಟ ಇದ್ದದ್ದೇ. ನಾವೇನು ದಶಕ ದಶಕಗಳ ಕಾಲ ಲಕ್ಷಾಂತರ ಹೋರಾಟ ಮಾಡಿದ್ದೀನಿ. ಇದೇನು ಹೋರಾಟ ಹೋರಾಟವೇ.
Yes sir, thank you.
ಎಸ್ ವೀಕ್ಷಕರೇ, ಇದಿಷ್ಟು ಏನು Vatal Nagaraj ಅವರ ಮಾತು. ಒಟ್ಟಾರೆಯಾಗಿ ಅವರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ನಿರಂತರವಾಗಿ ವಿರೋಧಿಸಿಕೊಂಡು ಬಂದಿದ್ದಾರೆ. ಈಗಾಗಲೇ ಅಸ್ತಿತ್ವಕ್ಕೆ ಬಂದಿರುವಂತಹ GBA ಕೂಡ ಮತ್ತೆ ವಿರೋಧವನ್ನ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಾಗಿ ಇವರ ಹೋರಾಟಕ್ಕೆ ಸ್ಪಂದನೆಯನ್ನು ನೀಡುತ್ತೆ, ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ನೀಡುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.